ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ವಿಚಿತ್ರವಾದಂಥದ್ದು ಕತೆ. ಒಂದು ಊರಲ್ಲಿ ತಿಮ್ಮಣ್ಣಪ್ಪ ಅಂತ ಒಬ್ಬ ವ್ಯಕ್ತಿ ಇದ್ದ. ಆತ ಮಧ್ಯವಯಸ್ಕನಾದರೂ ಕೂಡ ಬುದ್ಧಿ ಏನು ಸರಿಯಾಗಿ ಬೆಳೀಲಿಲ್ಲ. ಒಂದೊಂದು ಸಲ ದೊಡ್ಡ ಬುದ್ಧಿವಂತನಾಗಿ ಮಾತಾಡೋನು, ಒಂದೊಂದು ಸಲ ಅವನು ಏನು ಮಾತಾಡ್ತಾನೆ ಅಂತ ಯಾರಿಗೂ ತಿಳಿತಿರ್ಲಿಲ್ಲ. ಅವನ ತಲೆ ತಿರ್ಕ ಅಂತ ಕೆಲವರು, ಅರಹುಚ್ಚ ಅಂತ ಕೆಲವರು ಕರಿತಾ ಇದ್ರು. ಅವನ ಮನೆಯಲ್ಲಿ ಕೂಡ ಯಾರೂ ಅವನು ಸರಿಯಾಗಿ ನೋಡ್ತಿರ್ಲಿಲ್ಲ. ಒಂದು ಬಾರಿ ಆ ತಿಮ್ಮಣ್ಣಪ್ಪನ ತಲೆಯಲ್ಲಿ ಒಂದು ವಿಚಾರ ಬಂತು, ತನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅಂತ ಅನ್ಸ್ಬಿಡ್ತು. ಒಂದಿಬ್ಬರನ್ನ ಹೋಗಿ ಕೇಳ್ದ, ನನ್ನಷ್ಟು ಬುದ್ಧಿವಂತರು ಯಾರಾದರೂ ಇದ್ದಾರಾ ಜಗತ್ತಲ್ಲಿ ಅಂತ ಕೇಳ್ದ. ಇವನು ಹುಚ್ಚಿನ ಜೋರಿಗೆ ಏನು ಮಾತಾಡೋದು, ನಕ್ಕ ಮುಂದೆ ಹೋಗ್ಬಿಟ್ರು ಅವ್ರು ಹಾಗೇನೆ. ಮತ್ತೊಬ್ಬರು ಬುದ್ಧಿವಂತರು ತಮಾಷೆ ಮಾಡ್ಬೇಕಂತ, ಹೌದಯ್ಯ ನಿನಕ್ಕಿಂತ ಬುದ್ಧಿವಂತರು ಯಾರಿದ್ದಾರೆ ಊರಲ್ಲಿ, ನಿನ್ನ ಹಾಗೆ ಬೇರೆ ರೀತಿಯಿಂದ ಚಿಂತೆ ಮಾಡೋರು ಯಾರಿದ್ದಾರೆ? ಯಾರೂ ಇಲ್ಲ. ನಿಜವಾಗ್ಲೂ ಏನು ಡಾಕ್ಟ್ರೇಟ್ ಕೊಡ್ಬೇಕಯ್ಯ ಅಂದ್ಬಿಟ್ರು. ಅದು ತಲೆಯಲ್ಲಿ ಕೂತ್ಕೊಂಡ್ಬಿಡ್ತು ಅವನಿಗೆ, ತಿಮ್ಮಣ್ಣಪ್ಪನಿಗೆ. ಅವನು ನನ್ನ ಡಾಕ್ಟರ್ ಆಗ್ಬಿಡ್ಬೇಕು, ಡಾಕ್ಟರ್ ಆಗ್ಬಿಡ್ಬೇಕು, ಪದವಿ ಯಾರು ಕೊಡ್ತಾರೆ ಅಂತ ಕೇಳ್ಕೊಂಡ. ನೀನು ಚೆನ್ನಾಗಿ ಓದು ಕೊಡ್ತಾರೆ ಅಂದರು. ಓದೋಕ್ಕೆದಕ್ಕಾಗಲ್ಲ ನನಗೆ, ನಾನೇ ಡಾಕ್ಟರ್ ತಿಮ್ಮಣ್ಣಪ್ಪ ಅಂತ ಬರ್ಕೊಂಡ್ರೆ ತಪ್ಪಾಗೋದಿಲ್ವಾ ಅಂತ ಕೇಳ್ದ. ಕೆಲವ್ರು ಹೇಳಿದ್ರು, ಅದರಲ್ಲೇನು ತಪ್ಪು, ಎಷ್ಟೋ ಜನ ಬರ್ಕೋತಾರೆ, ನೀನು ಬರ್ಕೋ. ಈಗ ಬಹಳಷ್ಟು ಜನರಿಗೆ ಕಷ್ಟಪಟ್ಟು ಸಂಶೋಧನೆ ಮಾಡಿ ಡಾಕ್ಟರೇಟ್ ಪಡ್ಕೊಳ್ಳೋಕೆ ಸಮಯ ಎಲ್ಲಿದೆಯಪ್ಪ, ಪರಿಶ್ರಮ ಪಡೋರು ಯಾರು? ಹೇಗೂ ಕಿಟ್ಲೆ ಮಾಡೋಕ್ಕೆ ಬಂದವರು ಅವರು. ಅವ್ರು ಹೇಳಿದ್ರಂತೆ, ನೀನೇ ಘೋಷಿಸ್ಕೊಂಬಿಡು, ಬೋರ್ಡ್ ಕೂಡ ಬರ್ಸ್ಕೊಂಬಿಡು, ಯಾರೂ ಪ್ರಶ್ನೆ ಕೇಳಲ್ಲ ನಿನಗೆ. ಸ್ವಲ್ಪ ಸಮಯ ಆದಮೇಲೆ ಎಲ್ರಿಗೂ ಡಾಕ್ಟರ್ ತಿಮ್ಮಣ್ಣಪ್ಪ ಡಾಕ್ಟರ್ ತಿಮ್ಮಣ್ಣಪ್ಪ ಅಂತ ಕರೆದು ಕರೆದು ಅಭ್ಯಾಸ ಆಗ್ತದೆ, ಮಾಡ್ಕೊಂಬಿಡು ಅಂದರು. ಹೌದು ಅಂದವನು. ಯೂನಿವರ್ಸಿಟಿ ಆಗ್ಬೇಕು ನನಗೆ, ನಾನೇ ಘೋಷಣೆ ಮಾಡ್ಕೊಂಡ್ಬಿಡ್ತೀನಿ ಅಂದ. ತಿಮ್ಮಣ್ಣಪ್ಪ ಮರುದಿವಸನೇ ಮನೆ ಮುಂದೆ ಒಂದು ದೊಡ್ಡ ಬೋರ್ಡ್ ಬರ್ಸಿ ಹಾಕಿದ, ಡಾಕ್ಟರ್ ತಿಮ್ಮಣ್ಣಪ್ಪ PhD ಅಂತ. ಆದರೆ ಕೆಳಗೆ ಇನ್ನೊಂದು ಬೋರ್ಡ್ ಬರೆಸಿದ, ನನ್ನ ಡಾಕ್ಟರೇಟ್ ಬಗ್ಗೆ ಯಾರಿಗಾದರೂ ಸಂಶಯ ಇದ್ದರೆ ನನ್ನ ಜೊತೆಗೆ ವಾದ ವಿವಾದ ಮಾಡಬಹುದು ಅಂತ. ಜನ ನಕ್ಕರು, ಕೆಲವು ಹುಬ್ಬೇರಿಸಿದ್ರು, ಕೆಲವರು ಇವಂದೇ ಘೋಷಣೆ ಮೇಲೆ ಏನು ಪ್ರಶ್ನೆ ಮಾಡೋದೇನಿದೆ, ಯಾವುದೋ ಯೂನಿವರ್ಸಿಟಿಯಿಂದ ಬರೆದು ಯಾಕೆ ಕೊಟ್ಟರು, ಏನು ವಿಷಯ ಅಂತ ಕೇಳ್ಬೋದು, ನಾನೇ ಘೋಷಣೆ ಮಾಡ್ಕೊಂಡಿದ್ದೀನಿ ಅಂತ ನೀನೇನು ಕೇಳೋದು ಅವನಿಗೆ, ಸುಮ್ಮನಾದರು. ಇವನ ಜೊತೆಗೆ ವಾದ ಮಾಡೋದೇ ಕಷ್ಟ, ಒಂದು ಹೇಳಿದ್ರೆ ಇನ್ನೊಂದು ಹೇಳ್ತಾನೆ, ಇವನ ಜೊತೆಗೆ ಯಾಕೆ ವಾದ ಅಂತ ಇನ್ನು ಕೆಲವರು ಸುಮ್ಮನಾದರು. ದಿನ ಹೋದಂಗೆ ಹೋದಂಗೆ ತಿಮ್ಮಣ್ಣಪ್ಪಗೆ ಧೈರ್ಯ ಬಂತು, ನಂಬಿಕೆ ಬಂತು. ನಾನು ಯಾರೂ ಪ್ರಶ್ನೆ ಮಾಡದೇ ಇದ್ದುದರಿಂದ ನನ್ನ ಡಾಕ್ಟರೇಟ್ ಸರಿಯಾದದ್ದು ಅಂತ ಖಾತ್ರಿ ಆಯಿತು. ಅವನ ಜೊತೆಗೆ ಮಾತಾಡುವಾಗ ಯಾರಾದರೂ ಡಾಕ್ಟರ್ ತಿಮ್ಮಣ್ಣಪ್ಪ ಅಂದೇ ಬರೀ ತಿಮ್ಮಣ್ಣಪ್ಪ ಅಂದರೆ ಕೋಪ ಬರ್ತಿತ್ತಂತ ಅವನಿಗೆ, ಜಗಳಕ್ಕೆ ನಿಲ್ತಿತ್ತು. ಇವನ ಜೊತೆಗೆ ಯಾಕೆ ಮಾತು ಅಂತ ತಪ್ಪಿಸ್ಕೊಳ್ಳೋದಕ್ಕೆ ಎಲ್ಲರೂ ಅವನ್ನ ಡಾಕ್ಟರ್ ತಿಮ್ಮಣ್ಣಪ್ಪ ಡಾಕ್ಟರ್ ತಿಮ್ಮಣ್ಣಪ್ಪ ಅಂತ ಬರೀತಿದ್ರು. ಅವನು ಸತ್ತಾಗ ಕೂಡ ಪೇಪರಲ್ಲಿ ಡಾಕ್ಟರ್ ತಿಮ್ಮಣ್ಣಪ್ಪ ನಿಧನರಾದರು ಅಂತ ಬಂದಿತ್ತಂತೆ. ಅನೇಕ ಜನರಿಗೆ ಅನೇಕ ಥರದ ಹುಚ್ಚಿರ್ತವೆ. ಕೆಲವರು ಹಣದ ಹುಚ್ಚು, ಕೆಲವರು ಹೆಣ್ಣಿನ ಹುಚ್ಚು, ಕೆಲವರು ಅಧಿಕಾರದ ಹುಚ್ಚು, ಇನ್ನು ಕೆಲವರು ಹೆಸರಿನ ಹುಚ್ಚು, ಹಾಗೂ ಮತ್ತೆ ಕೆಲವರು ವಿದ್ಯೆ ಇದೆ ಅಂತ ತೋರಿಸ್ಕೊಳ್ಳೋ ಹುಚ್ಚು.
ಅದಕ್ಕಾಗಿ ಎಲ್ಲ ಮಂಗಾಟಗಳು ನಡೀತಾ ಇರ್ತವೆ. ಮೇಲೆ ಹೇಳಿದ ಹುಚ್ಚುಗಳಂತೆ ಇದು ಒಂದು ಹುಚ್ಚಾದ್ರಿಂದ ಸಿಟ್ಟು ಮಾಡ್ಕೊಳ್ಳಾರದೆ, ಕೋಪ ಮಾಡ್ಕೊಳ್ಳಾರದೆ ಅನುಕಂಪೆಯನ್ನು ತೋರಿಸ್ಬೇಕಷ್ಟೇ, ಮತ್ತೊಂದು ಬೇರೆ ದಾರಿ ಇಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.